ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ Sumalatha ಅಂಬರೀಶ್ ಕಸರತ್ತನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ ಹಾಲಿ ಸಂಸದೆ Sumalatha. ಲೋಕಸಭಾ ಚುನಾವಣೆಯ ತಯಾರಿಯನ್ನ ಎಲ್ಲಾ ಪಕ್ಷಗಳು ಮಾಡ್ಕೊಳ್ತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಯಾರಿಗೆ mandya ticket ಸಿಗತ್ತೆ ಅನ್ನುವಂತ ಕುತೂಹಲ ಇದೆ. ಇದರ ನಡುವೆ Sumalatha ಅವರು ನನಗೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ ತೀವ್ರ ಪಟ್ಟು ಹಿಡ್ಕೊಂಡಿದ್ದಾರೆ ಸಂಸದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಜೆಡಿಎಸ್ ಇದು ನಮಗೇ ಬೇಕು ಅಂತ ಕೇಳ್ಕೊಳ್ತಾ ಇದೆ. ಆದ್ರೆ ಸಂಸದೆ Sumalatha ಅವರು ಮಾತ್ರ ಯಾವುದೇ ಕಾರಣಕ್ಕೂ ಮಂಡ್ಯ ಬಿಟ್ಟು ನಾನು ಬೇರೆ ಎಲ್ಲೂ ನಿಲ್ಲಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ jp nadda ಜೊತೆ ಚರ್ಚೆಯನ್ನ ಮಾಡಿದ್ರು ಮಂಡ್ಯ ಸಂಸದೆ. ಇವತ್ತು ಪ್ರಧಾನಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ Sumalatha. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ ತೀವ್ರ ಪಟ್ಟನ್ನ ಹಿಡಿದಿದ್ದಾರೆ ಸಂಸದೆ Sumalatha. ನೋಡಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಂದಾಗ್ಲೇ ಎಲ್ಲರಿಗೂ ಇದ್ದಂತ ಪ್ರಶ್ನೆ, ಹೇಗ್ ಕ್ಷೇತ್ರ ಹಂಚಿಕೆ ಮಾಡ್ಕೊಳ್ತಾರೆ? ಅದರಲ್ಲೂ ಕೆಲವೊಂದಷ್ಟು ಕ್ಷೇತ್ರಗಳು ಮಂಡ್ಯ, ಹಾಸನ ಈ ಭಾಗ ಎಲ್ಲ ಬಂದಾಗ ಜೆಡಿಎಸ್ ನ ಪ್ರತಿಷ್ಠೆಯ ಕಣ ಅಂತ ತೆಗೆದುಕೊಳ್ತಾರೆ. ಸೊ ಈಗ ಜೆಡಿಎಸ್ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರೆ Sumalatha ಕತೆಗೇನು, Sumalatha ಎಲ್ಲಿ ಹೋಗಿ ನಿಂತ್ಕೊಳ್ತಾರೆ ಅನ್ನೋದು ಪ್ರಶ್ನೆ ಇತ್ತು. ಅದರ ನಡುವೆ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಇಲ್ಲ ಏಕಾಂಗಿಯಾಗಿ ನಿಂತ್ಕೊಳ್ತಾರೆ, ಇದೆಲ್ಲ ಚರ್ಚೆಗಳ ನಡುವೆ Sumalatha ಅವರಿಗೆ ಬಿಜೆಪಿ ಒಂದು ಆಫರ್ ಅನ್ನ ಕೂಡ ಕೊಟ್ಟಿತ್ತು ಅನ್ನುವಂತ ಚರ್ಚೆ ಇತ್ತು. ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರಲ್ಲಿ ನೀವು ನಿಂತ್ಕೊಳ್ಳಿ ಅಂತ ಒಂದು ಆಪ್ಷನ್ ಅನ್ನು ಕೂಡ ಬಿಜೆಪಿ ಕೊಟ್ಟಿತ್ತು ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೂ ಕೂಡ Sumalatha ಅವರು ಒಪ್ಕೊಂಡಿಲ್ಲ ಅನ್ನುವಂತ ಚರ್ಚೆ ಇತ್ತು. ಮಂಡ್ಯದಲ್ಲೇ ನಿಂತ್ಕೊಳ್ತೀನಿ ಅನ್ನುವಂತ ಪಟ್ಟನ್ನ ಹಿಡಿದಿದ್ದಾರೆ. ತಮ್ಮ ಬೆಂಬಲಿಗರ ಮುಖಾಂತರವೂ ಕೂಡ ಅದನ್ನ ಹೇಳಿಸಿದ್ದಾರೆ. ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ, jp nadda ಅವರನ್ನ ಭೇಟಿಯಾಗಿದ್ದಾರೆ, ಮಾತುಕತೆ ನಡೆಸಿದ್ದಾರೆ. ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ Sumalatha ಅವರ ನಡೆ. ಏನ್ ಚರ್ಚೆ ಆಗಿರ್ಬೋದು, ಅದಕ್ಕೆ ಬಿಜೆಪಿ ಹೈಕಮಾಂಡ್ ನಾಯಕರುಗಳು ಏನ್ ಹೇಳಿರಬಹುದು? ಒಂದು ವೇಳೆ Sumalatha ಅವರಿಗೆ ಟಿಕೆಟ್ ಕೈ ತಪ್ಪಿದ್ರೆ ಆಗುವಂತ ಬೆಳವಣಿಗೆ ಮತ್ತು ಬದಲಾವಣೆಗಳು ಏನು? ಒಂದು ವೇಳೆ ಜೆಡಿಎಸ್ಗೆ ಮಂಡ್ಯ ಕೈ ತಪ್ಪಿದ್ರೆ ಆಗುವಂತ ಬೆಳವಣಿಗೆ ಬದಲಾವಣೆಗಳು ಏನು? ಕುಮಾರಸ್ವಾಮಿ ಅವರು ಅಷ್ಟು ಈಸಿಯಾಗಿ ಮಂಡ್ಯ ಬಿಟ್ಕೊಡ್ತಾರಾ? ಯಾಕಂದ್ರೆ ಇಲ್ಲಿ Sumalatha ವರ್ಸಸ್ ದೇವೇಗೌಡರ ಫ್ಯಾಮಿಲಿ ಅನ್ನೋದು ಕಳೆದ ಚುನಾವಣೆಯಲ್ಲಿ ಇತ್ತು, ಬದ್ಧ ವೈರಿಗಳಾಗಿ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ಎರಡೆರಡು ತರದ ಪ್ರತಿಷ್ಠೆ, ಒಂದು Sumalatha ಅವರಿಗೆ ಟಿಕೆಟ್ ಸಿಗಬಾರ್ದು, ಇನ್ನೊಂದು ಅಲ್ಲಿ ಜೆಡಿಎಸ್ಗೆ ಟಿಕೆಟ್ ಸಿಗಬೇಕು ಅಂತ ಕಸರತ್ತನ್ನ ಮಾಡ್ಲಾಗ್ತಾ ಇದೆ. ಇದರ ನಡುವೆ Sumalatha ಅವರು ಕೂಡ ಪಟ್ಟು ಹಿಡಿದಿದ್ದಾರೆ. ಸ್ವಾಭಿಮಾನಿಯಾಗಿ ನಾನು ಹೋರಾಟಕ್ಕೆ ಇಳಿದಿದ್ದು, ಸ್ವಾಭಿಮಾನದ ಹೆಸರಿನಲ್ಲಿ ನಾನು ಮಂಡ್ಯದಲ್ಲಿ ಗೆದ್ದಿದ್ದು, ಅಂಬರೀಷ್ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಅಂಬರೀಷ್, ಅಲ್ಲಿನ ಜನರಿಗೂ ನಮಗೂ ಒಂದು ಅವಿನಾಭಾವ ಸಂಬಂಧ ಇದೆ, ಹಾಗಾಗಿ ಮಂಡ್ಯ ಕ್ಷೇತ್ರವೇ ಬೇಕು ಅಂತ ಪಟ್ಟಿಡ್ಕೊಂಡು ಕೂತಿದ್ದಾರೆ.
ಬಟ್ ಇದನ್ನ ಬಿಜೆಪಿ ನಾಯಕರು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ? Sumalatha ಅವರಿಗೆ ಕೊಡೋದಿದ್ರು ಬ್ಯಾಲೆನ್ಸ್ ಮಾಡ್ಬೇಕು, ಜೆ ಡಿ ಎಸ್ ನವ್ರಿಗೆ ಕೊಡೋದಿದ್ರು ಬ್ಯಾಲೆನ್ಸ್ ಮಾಡ್ಬೇಕು. ಮೈತ್ರಿ ಬೇರೆ ಆಗಿದೆ, ಮೈತ್ರಿಯ ಒಪ್ಪಂದಗಳು ಬೇರೆ ಇದೆ. ಹಾಗಾಗಿ ಯಾರಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಡ್ಲಾಗತ್ತೆ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಲೋಕಸಭಾ ಚುನಾವಣೆಯ ಟಿಕೆಟ್ ಅಂತ ಬಂದಾಗ ಎಲ್ಲರ ಗಮನ ಸೆಳೀತಾ ಇರುವಂತದ್ದು ಮಂಡ್ಯ ಅಖಾಡ. ಯಾರಿಗೆ ಟಿಕೆಟ್ ಸಿಗಬಹುದು ಅಂತ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಂಡಿದ್ದಾರೆ. ಬಹಳಷ್ಟು ಪೈಪೋಟಿ ಇದೆ. Sumalatha ಅವರು ಯಾವ ರೀತಿಯಾಗಿ ತಮ್ಮದ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ, ಮೀಟಿಂಗ್ ಅನ್ನ ಮಾಡ್ಲಾಗಿದೆ, ಮಹತ್ವವಾಗಿ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನಿತಿ, ಏನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಮತ್ತೆ ಮರುಕಳಿಸುವಂತ ನಿರೀಕ್ಷೆ ಮಂಡ್ಯದಲ್ಲಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಏನ್ ಇಲ್ಲಿನ ಟಿಕೆಟ್ಗಾಗಿ ಆ ಘಟಾನುಘಟಿಗಳೇ ಪಟ್ಟು ಹಿಡಿದಿರ್ತಕ್ಕಂಥದ್ದು ಆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಆ ಏನು ಸಂಸದೆ Sumalatha ಅಂಬರೀಶ್ ಅವರು ಪ್ರಧಾನಿ ಮೋದಿ ಅವ್ರನ್ನ ಭೇಟಿಯಾಗಿ ಟಿಕೆಟ್ ವಿಚಾರವಾಗಿ ಕೂಡ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಗೃಹ ಸಚಿವ ಅಮಿತ್ ಶಾ ಅವ್ರನ್ನ ಮತ್ತೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ jp nadda ಅವ್ರನ್ನ ಭೇಟಿ ಮಾಡಿದಂತ Sumalatha ಅಂಬರೀಶ್ ಅವರು ಇದೀಗ ಮೋದಿ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥದ್ದು ಆ ಏನೋ ಸಾಕಷ್ಟು ಒಂದು ಚರ್ಚೆಗೂ ಕೂಡ ಗ್ರಾಸವಾಗಿರ್ತಕ್ಕಂಥದ್ದು. ಮಂಡ್ಯ ಕ್ಷೇತ್ರವನ್ನ ಮತ್ತೆ ಸ್ಪರ್ಧೆ ಮಾಡ್ಲಿಕ್ಕೆ Sumalatha ಇಂಗಿತವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ಆ ಮೈತ್ರಿ ಆಗಿರ್ತಕ್ಕಂಥ ಬಿಜೆಪಿ ಮತ್ತೆ ಜೆಡಿಎಸ್ ನಡುವೆ ಆ ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿ ಕೂಡ ನಡೀತಿರ್ತಕ್ಕಂಥದ್ದು. ಈ ಕಡೆ ಏನು ಜೆಡಿಎಸ್ ನವರು ಜೆಡಿಎಸ್ ಭದ್ರಕೋಟೆ ಆಗಿದ್ದಂತ ಮಂಡ್ಯವನ್ನ ಮತ್ತೆ ತಮ್ಮ ಹಿಡಿತಕ್ಕೆ ತಗೊಳ್ಬೇಕು ಅಂತೇಳಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡು ಆ ತಾವು ಗೆಲ್ದೆ ಗೆಲ್ಬೇಕು ಅಂತೇಳಿ ಈ ಬಾರಿ ಸತಾಯಗತಾಯ ಪ್ರಯತ್ನವನ್ನ ಮಾಡ್ತಿದ್ದಾರೆ ಟಿಕೆಟ್ಗಾಗಿ. ಇತ್ತ ಹಾಲಿ ಸಂಸದೆ ಆಗಿರ್ತಕ್ಕಂಥ Sumalatha ಅಂಬರೀಶ್ ಅವರು ಮತ್ತೆ ನಾನು ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಅನ್ನೋ ಒಂದು ಇಂಗಿತ ವ್ಯಕ್ತಪಡಿಸಿರೋ ಹಿನ್ನೆಲೆಯಲ್ಲಿ ಪದೇ ಪದೇ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ತಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಗೆ ಬಿಜೆಪಿ ನಾಯಕರಲ್ಲೇ ಸಾಕಷ್ಟು ಅಸಮಾಧಾನ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಸಿ ನಾರಾಯಣಗೌಡರು ಬಹಿರಂಗವಾಗಿಯೇ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಹಾಲಿ ಸಂಸದರಾಗಿರ್ತಕ್ಕಂಥ Sumalatha ಅಂಬರೀಶ್ ಅವರು ಈ ಹಿಂದಿನಿಂದಲೂ ಕೂಡ ಬಿಜೆಪಿಗೆ ಆ ಬೆಂಬಲವನ್ನ ಘೋಷಿಸಿದ್ರು. ಆದ್ರೆ ಇದುವರೆಗೂ ಕೂಡ ಏನು ಪಕ್ಷ ಸೇರ್ಪಡೆಗೆ ಇನ್ನೂ ಕೂಡ ಮುಂದಾಗಿಲ್ಲ. ಆದ್ರೆ ಈ ಬಾರಿ ಬರ್ತಕ್ಕಂಥ ಚುನಾವಣೆಯಲ್ಲಿ Sumalatha ಅಂಬರೀಶ್ ಅವರು ಬಿಜೆಪಿಯಿಂದ ಸತಾಯಗತಾಯ ಟಿಕೆಟ್ ಪಡಿಬೇಕು ಅಂತೇಳಿ ಪಟ್ಟಿಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪದೇ ಪದೇ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ತಿರ್ತಕ್ಕಂಥದ್ದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರ್ತಕ್ಕಂಥ ಜೊತೆಗೆ ತಮ್ಮ ಏನು ಪ್ರಭಾವ ಇದೆ ಅದೆಲ್ಲವನ್ನು ಕೂಡ ಬಳಸಿ ರಾಷ್ಟ್ರೀಯ ನಾಯಕರನ್ನ ಮನಸೆಳೆಯುವಂತ ಒಂದು ಪ್ರಯತ್ನವನ್ನು ಕೂಡ Sumalatha ಅಂಬರೀಶ್ ಅವರು ಮಾಡ್ತಿರ್ತಕ್ಕಂಥದ್ದು. ಒಟ್ಟಾರೆ ಏನು ಅಂತ ಹೇಳಿದ್ರೆ ಈ ಬಾರಿ ಚುನಾವಣೆಯಲ್ಲಿ Sumalatha ಅಂಬರೀಶ್ ಅವರಿಗೆ ಬಿಜೆಪಿ ಟಿಕೆಟ್ ಖಚಿತವಾಗ್ಲೂ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ನೀತಿ.
ಶಶಿಕುಮಾರ್, ಈಗಾಗ್ಲೇನೆ ಕುಮಾರಸ್ವಾಮಿ ಅವರು ಕೂಡ ಇನ್ನಿಲ್ಲದಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮತ್ತು ಮಂಡ್ಯ ಅಂತ ಬಂದಾಗ ಅದನ್ನ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಳ್ತಾರೆ, ಜೆ ಡಿ ಎಸ್ ನ ಭದ್ರಕೋಟೆ ಅಂತ ಕರೆಸ್ಕೊಳ್ಳುತ್ತೆ. ಅಕಸ್ಮಾತ್ Sumalatha ಅವ್ರಿಗೆ ಬಿಜೆಪಿ ಒಂದ್ ವೇಳೆ ಮಣೆ ಹಾಕಿದ್ದೇ ಆದಲ್ಲಿ ಜೆಡಿಎಸ್ಗೆ ಇದು ಯಾವ ರೀತಿಯಾಗಿ ಸಮಸ್ಯೆ ಆಗ್ಬೋದು, ಅಥವಾ ಕುಮಾರಸ್ವಾಮಿ ಅವರು ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ? Sumalatha ಅವರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ Sumalatha ಅವರ ಮುಂದಿನ ದಾರಿ ಅಥವಾ ಮುಂದಿನ ಆಪ್ಷನ್ಸ್ ಏನಿದೆ ಅಂತ ಶಶಿಕುಮಾರ್?
ನೀತಿ ಮೊದಲಾಗಿ ಮಂಡ್ಯ ಕ್ಷೇತ್ರವನ್ನ ಇಬ್ರು ಕೂಡ ಪ್ರತಿಷ್ಠೆಯ ಕಣವಾಗಿ ಪರಿಗಣಿಸಿರ್ತಕ್ಕಂಥದ್ದು. ಕಳೆದ ಬಾರಿ ಚುನಾವಣೆಯಲ್ಲೂ ಕೂಡ ಇದೇ ಪ್ರತಿಷ್ಠೆ ಕಣವನ್ನ ಪ್ರತಿಷ್ಠೆ ಕಣವಾಗಿದ್ದಂತ ಈ ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಆ ಏನು ಮೈತ್ರಿ ಮಾಡ್ಕೊಂಡಿದ್ದಂತ ಅಂದಿನ ಸರ್ಕಾರಗಳ ಮುಖ್ಯಮಂತ್ರಿಗಳು ಮತ್ತೆ ಸಚಿವರುಗಳೆಲ್ಲರೂ ಕೂಡ ಇಲ್ಲಿ ಮಂಡ್ಯಕ್ಕೆ ಬಂದು ಪ್ರಚಾರವನ್ನ ಮಾಡದಂತ ಸಂದರ್ಭದಲ್ಲೂ ಕೂಡ ಪಕ್ಷೇತರವಾಗಿ ಸ್ಪರ್ಧಿಸಿದಂತ Sumalatha ಅಂಬರೀಶ್ ಅವರು ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಗೆದ್ದ ಗೆದ್ದು ಬೀಗಿದ್ರು. ಆದ್ರೆ ಈ ಚುನಾವಣೆ ಮತ್ತೆ ಏನು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಆ ಕಳೆದ ಮೂರ್ನಾಲ್ಕು ಚುನಾವಣೆ ಅಥವಾ ನಾಲ್ಕೈದು ಚುನಾವಣೆಗಳಿಂದ ನಿರಂತರವಾಗಿ ಜೆಡಿಎಸ್ ಸೋಲನ್ನಪ್ತಾ ಇರ್ತಾ ಹಿನ್ನೆಲೆಯಲ್ಲಿ ಈ ಬಾರಿ ಏನು ಕಾಂಗ್ರೆಸ್ ಅಧಿಕಾರಕ್ಕೆ ರಾಜ್ಯದಲ್ಲಿ ಬಂದಿದೆ ಸ್ಪಷ್ಟ ಬಹುಮತದೊಂದಿಗೆ, ಅದನ್ನ ಮಣಿಸ್ಲೇಬೇಕು, ಅದಕ್ಕೆ ಎದುರಾಳಿಯಾಗಿ ನಾವು ಒಂದಾಗ್ಲೇಬೇಕು ಅಂತೇಳಿ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅವರ ಮೊದಲ ಟಾರ್ಗೆಟ್ ಇರ್ತಕ್ಕಂಥದ್ದೇ ಮಂಡ್ಯ ಅಂತ ಮಂಡ್ಯ ಕ್ಷೇತ್ರವನ್ನ ತಮ್ಮ ವಶಕ್ಕೆ ತಗೊಳ್ಬೇಕು. ಯಾಕಂತ ಹೇಳಿದ್ರೆ ಹಿಂದೆ ಈ ಮಂಡ್ಯ ಜೆಡಿಎಸ್ ನ ಭದ್ರಕೋಟೆ ಆಗಿದ್ದಂತ ಈ ಕ್ಷೇತ್ರ ಇದೀಗ ಕಾಂಗ್ರೆಸ್ನ ಪಾಲಾಗಿರ್ತಕ್ಕಂಥದ್ನ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಸತಾಯಗತಾಯ ನಮ್ಮ ಕ್ಷೇತ್ರವನ್ನ, ನಮ್ಮ ಭದ್ರ ಕೋಟೆಯನ್ನ ಭದ್ರ ಮಾಡ್ಕೊಳ್ಬೇಕು ಅಂತೇಳಿ ಜೆಡಿಎಸ್ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲಾ ರೀತಿಯ ಸ್ಟ್ರಾಟಜಿಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಆ ಮತ್ತೊಂದೆಡೆ ಈ ಮುಂದಿನ ವಾರದ ಆ ನಿಖಿಲ್ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಎಂಟು ದಿನಗಳ ಕಾಲ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಚಾರ ಮತ್ತೆ ಪ್ರವಾಸವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು ಮುಂದಿನ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ. ಹೀಗಾಗಿ ಆ ಈ ಬಾರಿ ಜೆಡಿಎಸ್ಗೆ ಇದೊಂದು ಪ್ರತಿಷ್ಠೆ ಕಣವಾಗಿದ್ರೆ Sumalatha ಅಂಬರೀಶ್ ಅವರು ಕೂಡ ತಮ್ಮನ್ನ ಪಟ್ಟನ್ನ ಸಡಿಸ್ತಿಲ್ಲ. ಯಾಕಂದ್ರೆ.
ಓಕೆ, ಧನ್ಯವಾದ ಶಶಿಕುಮಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.